ನಾಳೆ ಸೆಪ್ಟೆಂಬರ್ 5 ಶುಕ್ರವಾರ, ನಾಳೆಯಿಂದ 26 ವರ್ಷ ಈ 7 ರಾಶಿಯವರಿಗೆ 99% Success ಪಕ್ಕಾ, ಮೂಟೆ ಮೂಟೆ ದುಡ್ಡು ಸಿಗುತ್ತೆ. ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇದೀಗ ಅದೃಷ್ಟ ಖುಲಾಯಿಸ್ತಿದೆ ಅಂತಲೇ ಹೇಳಬಹುದು. ಯಾಕಂತಂದ್ರೆ ಈ ರಾಶಿಯವರ ಜೀವನದಲ್ಲಿ ಇದೀಗ ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ಸಿಗ್ತಾ ಇದ್ದು, September 5ರ ಶುಕ್ರವಾರದಿಂದ ಮುಂದಿನ 26 ವರ್ಷ ಕೂಡ 99% Success ಸಿಗ್ಲಿದ್ದು ಮೂಟೆ ಮೂಟೆ ದುಡ್ಡು ಸಿಗುತ್ತಂತೆ. ಈ 7 ರಾಶಿಯವರಿಗೂ ಕೂಡ ಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ಇರಲಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ರಾಶಿಯವರಿಗೆ ಅಧಿಕ ಧನಲಾಭ ಆಗೋದ್ರ ಜೊತೆ ಜೊತೆಗೆ ಇವರು ಜೀವನದಲ್ಲಿ ಸಾಕಷ್ಟು ಲಾಭವನ್ನ ಕಂಡುಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರಿಗೆ ಎಲ್ಲದರಲ್ಲೂ ಕೂಡ ಅಂದುಕೊಂಡಂತಹ ಜೀವನ ನಡೆಸಲಿಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಆರ್ಥಿಕ ಲಾಭ ಸಿಗುತ್ತೆ. ಉದ್ಯೋಗದಲ್ಲಿ ಬದಲಾವಣೆಗಳನ್ನ ಕಾಣ್ತಾರೆ. ಜೀವನದಲ್ಲಿನ ನಕಾರಾತ್ಮಕತೆಯಿಂದ ನೀವು ಈಗ ಮುಕ್ತಿಯನ್ನ ಕಂಡುಕೊಳ್ತೀರಾ ಅಂತ ಹೇಳಬಹುದು. ಮಾರಾಟದಲ್ಲಿ ತೊಡಗಿರೋರಿಗೆ ವಸ್ತುಗಳನ್ನ ಮಾರಾಟ ಮಾಡುವ ಸಾಮರ್ಥ್ಯದಿಂದ ಹಣವನ್ನು ಗಳಿಸಲಿಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ವೃತ್ತಿಪರ ಜೀವನದಲ್ಲಿ ಭರವಸೆಯ ವೃತ್ತಿ ಜೀವನವನ್ನ ನೀವು ಕಂಡುಕೊಳ್ತೀರಾ. ನೀವು ನಿಮ್ಮ ಸಮಯವನ್ನ ತೆಗೆದುಕೊಂಡು ನಿಮ್ಮನ್ನ ಸಂಶಯದಿಂದ ನೋಡಿಕೊಳ್ಳೋದ್ರಿಂದ ಮುಕ್ತಿಯನ್ನ ಪಡೆದುಕೊಳ್ತೀರಾ. ಯಾರನ್ನಾದ್ರೂ ಆಕರ್ಷಣೆ ಮಾಡ್ತೀರಾ. ಹೀಗಾಗಿ ಅನಿರೀಕ್ಷಿತ ಭೇಟಿಯು ನಿಮ್ಮನ್ನ ಸಾಕಷ್ಟು ನಂಬಿಕೆ ಇಡುವಂತೆ ಮಾಡುತ್ತೆ ಅಂತ ಹೇಳ್ಬೇಕು. ಈ ಖಾಸಗಿ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಕೊಟ್ಟ ಹಣವನ್ನ ಮತ್ತೆ ವಾಪಸ್ ಪಡಿಲಿಕ್ಕೆ ಒಂದಷ್ಟು ಓಡಾಟಗಳನ್ನ ನಡೆಸಬೇಕಾಗತ್ತೆ. ಸಾಲಗಾರರ ಹಿಂದೆ ನೀವು ಬೀಳ್ಬೇಕಾಗತ್ತೆ. ಇದರ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳನ್ನ ಪೂರ್ಣಗೊಳಿಸ್ತೀರಾ. ನಿಮ್ಮ ಆರೋಗ್ಯ ಸ್ಥಿತಿಗಳು ಬಲಗೊಳ್ಳುವ ಸಾಧ್ಯತೆ ಇದೆ. ಪೋಷಕರು ಮತ್ತು ಇತರ ಕುಟುಂಬ ಸದಸ್ಯರು ನಿಮ್ಮಿಂದ ಹೆಚ್ಚಿನ ನಿರೀಕ್ಷೆಗಳನ್ನು ಹೊಂದ್ತಾರೆ. ಹಿರಿಯರು ನೀವು ನಿಮ್ಮ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಬೇಕು ಅಂತ ಬಯಸ್ತಾರೆ. ಕಿರಿಯರು ನಿಮ್ಮನ್ನ ಆರಾಧಿಸ್ತಾರೆ. ನಿಮ್ಗೆ ಜವಾಬ್ದಾರಿಗಳನ್ನ ತುಂಬಿದ ದಿನ ಇದಾಗಿದ್ದು ನಿಮ್ಮ ವೇಗಕ್ಕನುಗುಣವಾಗಿ ನೀವು ಶ್ರಮಿಸ್ತೀರಾ. ಮಾನಸಿಕವಾಗಿ ನಿಮ್ಮ ಮೇಲೆ ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ಇತ್ತೀಚಿನ ವ್ಯಾಪಾರ ಯೋಜನೆಗಳು ಅಥವಾ ಪಾಲುದಾರಿಕೆಗಳು ನಿಮ್ಗೆ ಅಪೇಕ್ಷಿತ ಫಲಿತಾಂಶಗಳನ್ನ ನೀಡ್ತವೆ ಎಂಬ ಅಂಶವನ್ನ ನೀವು ಎಂದಿಗೂ ಕೂಡ ನಿರಾಶೆಗೊಳಿಸ್ಕೊಳ್ಳೋಕೆ ಬಳಸ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂತಂದ್ರೆ ಒಂದಷ್ಟು ಸಕಾರಾತ್ಮಕ ಅಂಶಗಳು ನಿಮ್ಮ ಜೀವನದಲ್ಲಿ ಇರೋದ್ರಿಂದ ನಕಾರಾತ್ಮಕತೆಯ ಬಗ್ಗೆ ನೀವು ಯಾವುದೇ ರೀತಿಯ ತೊಂದರೆಗಳನ್ನ ಅನುಭವಿಸ್ತಕ್ಕಂಥ ಒಂದಷ್ಟು ಆಲೋಚನೆಗಳಿಂದ ದೂರ ಇರಿ. ನೀವು ಮಾಡ್ಕೊಂಡಿರ್ತಕ್ಕಂಥ ಒಪ್ಪಂದ ಈಗ ನಿಮ್ಗೆ ಫಲವನ್ನ ಕೊಡುತ್ತೆ. ಅಪರಿಚಿತರ ಸಹಾಯ ಕೇಳಲು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಹೀಗಾಗಿ ಜಾಗರೂಕರಾಗಿರಿ. ಅವರು ನಯವಂಚಕರಾಗಿರಬಹುದು.
ನೀವು ಇನ್ನಷ್ಟು ವಿಚಾರಿಸಿ ಮಾರ್ಗಗಳನ್ನ ಕಂಡುಕೊಂಡ್ರೆ ಖಂಡಿತವಾಗಿಯೂ ಕೂಡ ಒಳ್ಳೆಯದ್ದು. ವೈಯಕ್ತಿಕ ಜೀವನವು ಕೆಲವು ಉದ್ವಿಗ್ನತೆಗಳನ್ನ ಆಹ್ವಾನಿಸುತ್ತೆ. ಆದ್ರಿಂದ ಅತ್ಯುತ್ತಮ ಯಾವುದು ಅನ್ಸುತ್ತೋ ಅವುಗಳ ಮೂಲಕ ನೀವು ನಿಮ್ಮ ಜೀವನವನ್ನ ರೂಢಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡಿ. ಇನ್ನು ಕೂಡ ಮದುವೆ ಆಗಿಲ್ಲ ಅನ್ನೋರಿಗೆ ಮದುವೆಯ ಯೋಗ ಇದೆ. ಸಂತಾನ ಭಾಗ್ಯ ಇಲ್ಲ ಅನ್ನೋರಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗತ್ತೆ. ಪಿತ್ರಾರ್ಜಿತ ಆಸ್ತಿಯ ಸಂಪೂರ್ಣ ಲಾಭವನ್ನ ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂತ ಅಂದ್ರೆ ಕಟಕ ರಾಶಿ, ತುಲಾ ರಾಶಿ, ಮೀನ ರಾಶಿ, ಧನುರ್ ರಾಶಿ, simha rashi, vrishchik rashi, ಕೊನೆಯದಾಗಿ ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಮಾತೆ ಮಹಾಲಕ್ಷ್ಮಿ ದೇವಿಯೇ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.